Hi friends, welcome back to our channel. ಇವತ್ತಿನ ವಿಡಿಯೋ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇದು. ಒಂದೇ ರಾತ್ರಿಯಲ್ಲಿ ಹುರುಳಿಕಾಳನ್ನು ಮೊಳಕೆ ಬರಿಸೋ ವಿಧಾನ ನೋಡೋಣ. ಆಲ್ಮೋಸ್ಟ್ ಹುರುಳಿಕಾಳು ಸ್ವಲ್ಪ ಮೊಳಕೆ ಬರೋದು ಲೇಟೇ. ಈ ಟ್ರಿಕ್ಸನ್ನು ಬಳಸಿ ನಾವು ಹುರುಳಿಕಾಳನ್ನು ಮೊಳಕೆ ಕಟ್ಟಿದ್ರೆ ಒಂದೇ ಒಂದು ನೈಟಲ್ಲಿ ಮೊಳಕೆ ಬರೆಸ್ಬೋದು. ನೋಡಿ, ಹುರುಳಿಕಾಳು ಮತ್ತು ಅಳಸಂದ್ರಿ ತೊಗೊಂಡಿದ್ದೆ. ನಿಮಗೆ ಹುರುಳಿಕಾಳು ಮೊಳಕೆ ಬರೋದು ಮಾತ್ರ ತೋರಿಸ್ತಾ ಇದ್ದೀನಿ. ಹುರುಳಿಕಾಳನ್ನು ನೋಡಿ ಒಂದು ಮೊಡಕೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಪಾತ್ರೆಯಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು, ಮೊಡಕೆನೇ ಅನ್ನೋದೇನಿಲ್ಲ. ಸೊ ಹಾಕ್ಬಿಟ್ಟು ನೀರನ್ನು ಹಾಕಿ ನೆನೆಲಿಕ್ಕೆ ಬಿಡೋಣ. ನೆನೆಸೋದು ಅಂದರೆ ಸುಮಾರು ಈಗ ಬೆಳಗ್ಗೆ ಒಂದು 10 ಗಂಟೆಗೆ ನೆನೆಸಿದ್ರೆ 4, 4:30 ಗಂಟೆ ನೆನೆಸಿಟ್ಕೊಳ್ಳೋಣ. ಹುರುಳಿಕಾಳು ಹಾಕ್ಬಿಟ್ಟು ಚೆನ್ನಾಗಿ ತೊಳೆಯೋಣ ಒಂದು 2-3 ಬಾರಿ. ತೊಳೆದಿರೋಂತಹ ಹುರುಳಿಕಾಳನ್ನು ನಾನೀಗ ಬೆಳಗ್ಗೆ 10 ಗಂಟೆಯಲ್ಲಿ ನೆನೆಸ್ತಾ ಇದ್ದೀನಿ. ನೋಡಿ, ಒಂದು 4 ಗಂಟೆ ಅಷ್ಟೊತ್ತಿಗೆ ಈ ರೀತಿ ಚೆನ್ನಾಗಿ ನೆಂದಿರಬೇಕು ಹುರುಳಿಕಾಳು. ನೋಡಿ, ಈ ರೀತಿ ಬೆರಳಲ್ಲಿ ಇದು ಮಾಡಿದ್ರೆ ಕಟ್ಟಾಗಬೇಕು. ಈಗ ನೆನೆಸಿಟ್ಕೊಂಡಿರೋಂತಹ ಹುರುಳಿಕಾಳು ಒಂದು ಸೋರೋ ಬಾಣಲಿಯಲ್ಲಿ ಸೋರಾಕ್ಕೊಳ್ತಾ ಇದ್ದೀನಿ. ಸೋರಿಸಿದಾದಮೇಲೆ ನೀರನ್ನು ಒಂದು 2-3 ಒಂದು ಅವರಾದರೂ ಚೆನ್ನಾಗಿ ನೀರು ಸೋರಲಿಕ್ಕೆ ಬಿಡಬೇಕು. ಹಾಗೆ ಹಿಂದೆಯೇ ಮೊಳಕೆ ಕಟ್ಟಬಾರ್ದು. ನೋಡಿ, ಈಗ ಸೋರಿರೋ ಅಂತಹ ಹುರುಳಿಕಾಳನ್ನು ಒಂದು ತೆಳ್ಳ ಬಟ್ಟೆ, ನೋಡಿ ಈ ರೀತಿ ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ಕಾಟನ್ ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಟೈಟಾಗಿ ಕಟ್ಟಿಡಬೇಕು. ನೋಡಿ, ಈ ರೀತಿ ಟೈಟಾಗಿ ಇಟ್ಕೊಂಡು ಒಂದು ಬಟ್ಟೆಯಿಂದನೇ, ಅದೇ ಬಟ್ಟೆಯಿಂದನೇ ನೋಡಿ ಈ ರೀತಿ ಕಟ್ಟೋಣ ಚೆನ್ನಾಗಿ. ಈ ರೀತಿ ಟೈಟಾಗಿ ಕಟ್ಬಿಟ್ಟು ಒಂದು ನೋಡಿ ಕುಕ್ಕರ್ ಆಗಿರ್ಬೋದು, ಇಲ್ಲ ಒಂದು ಪಾತ್ರೆ ಆಗಿರ್ಬೋದು, ಸೋರೋ ಬಟ್ಲು ಇರುತ್ತಲ್ವ, ಅದು ಕರೆಕ್ಟಾಗಿ ಇಕ್ಕಿದ್ರೆ ಈ ರೀತಿ ಕವರ್ ಆಗಬೇಕು. ಕಟ್ಟಿರೋ ಅಂತಹ ಹುರುಳಿಕಾಳನ್ನು ಸೋರೋ ಬಟ್ಲಲ್ಲಿ ಈ ರೀತಿ ಇಟ್ಬಿಟ್ಟು ಸ್ವಲ್ಪನೂ ಗಾಳಿ ಹೋಗದೆ ಇರೋ ರೀತಿ ಈ ರೀತಿ ಕವರ್ ಆಗಬೇಕು. ಆ ಸೋರೋ ಬಟ್ಲು ಕೆಳಗಡೆ ಏನಾನ ಒಂದು ಪಾತ್ರೆ ಇಟ್ಟರೆ ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಭಾರವಾಗಿರುವಂತಹ ಕುಟಾಣಿ ಏನಾದರೂ ಇಡಬೇಕು. ನೋಡಿ, ಈ ರೀತಿ ಭಾರವಾಗಿ ಇಟ್ಬಿಟ್ಟು ಈ ರೀತಿ ಎಲ್ಲಾದರೂ ಒಂದು ಜಾಗದಲ್ಲಿ ಇಟ್ಬಿಡ್ಬೇಕು. ಅದನ್ನು ತೆಗೆದು ನೋಡ್ತಾ ಇರಬಾರ್ದು ನಾವು. ಸೊ ಈಗ ನಾನು ನೈಟಲ್ಲಿ ಇಟ್ಟಿದ್ದೀನಿ, ಬೆಳಗ್ಗೆ ಒಂದು 10 ಗಂಟೆಯಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಸಾಂಬಾರು ಮಾಡಲಿಕ್ಕೆ ಅಂತ ಹೇಳಿ. ಮಧ್ಯೆ ಮಧ್ಯೆ ನಾವು ತೆಗೆದು ನೋಡಬಾರ್ದು, ಹಾಗೆ ಬಿಟ್ಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ.
ನೋಡಿದ್ರಲ್ವಾ? ಸೊ ಈ ರೀತಿ ಮೊಳಕೆ ಬರ್ಸ್ಕೊಬರ್ಬೇಕಾದ್ರೆ ಈ ರೀತಿ ಟ್ರಿಕ್ಸನ್ನು ಬಳಸಿ ನೀವು ಮಾಡ್ಕೊಳ್ಳಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.